ಓಂ ಶ್ರೀ ಗುರುದೇವಾಯ ನಮಃ. SJ gurukula Chikkashallikeri ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ನಾ ಪ್ರತಿ ಸಲಾನು ಹೇಳ್ಕೊಂತ ಬರ್ತಾ ಇದ್ದೀವಿ, ಶಾಸ್ತ್ರ ಪುರಾಣದಾಗ ಮುಂದೆ ಬಂದು ಕೂಡ್ರಿ, ಮುಂದೆ ಬಂದು ಕೂಡ್ರಿ ಅಂತ ಹೇಳಿ. ಈಗ ನೋಡ್, ಅಷ್ಟು ಹೇಳಿದ್ರು ಮಂದಿನ ಹಿಂದೆ ದೂರ ಕುಂತದ. ಈ ನಾಟಕ ಇರ್ತದಲ್ಲ, ನಾಟಕದಾಗ ಎಲ್ಲಿ ಕೂಡ್ತೀರಿ? ಯವ್ವ ಇಲ್ಲೇ ಕೇಳ್ತತ್ ಬಿಡೋ ಕಟ್ಟಿಗೆ ಅಂತೇಳಿ ಕುಂತೀರೇನು ಒಬ್ರ? 80 ವರ್ಷದ ಮುದುಕಿರ್ಲಿ ಮುಂದ ಹೋಗಿ ಕೌದಿ ಬಾಯಾಗ ಮಣ್ಣು ಗಿಲಿ ಎತ್ತಿರ್ತಾವ ಹುಡುಗರಿಗೆ. 80 ವರ್ಷದ ಅಜ್ಜಿದ ಏನಿರ್ಬೇಕ್ರಿ? ಮುಂದ ಹೋದೋಗಿ ಕೌದಿಗಿ ಅನ್ಬೇಕಾಗಿತ್ತಂದ್ರೆ ಯಾವುದು ರಂಜನಾತ್ಮಕವಾಗಿದೆಯಲ್ಲ ಅದು ಮನಸ್ಸಿಗೆ ಆನಂದ ಅನಿಸ್ತದೆ. ಯಾಕಂದ್ರೆ ಸಾವಿರ ಸಾವಿರ ಜನ್ಮಗಳೊಳಗ ನಾವು ರಂಜನೆಗೆ ಒಳಗಾಗಿದ್ದೀವಿ. ದೇವರು ನಿರಂಜನ, ದೇವರು ನಿರಂಜನದ. ರಂಜನಾತ್ಮಕವಾಗಿರ್ತಕ್ಕಂಥದ್ದು ದುಃಖಕ್ಕೆ ಕಾರಣದ, ನಿರಂಜನವಾಗಿರುವಂಥದ್ದು ಸುಖಕ್ಕೆ ಕಾರಣದ. ಈ ಸಿನಿಮಾ ಥಿಯೇಟರ್ಗೆ ಹೋಗ್ತಿರಲ್ರಿ, ಸಿನಿಮಾ ಥಿಯೇಟರ್ಗೆ ಹೋದಾಗ ಮೊದಲು ಒಂದು ಬಿಳಿ ಪಡದೆ ಇರ್ತದ, ಬಿಳಿ ಪಡದೆ ಇರ್ತದ ಇನ್ನ ಸಿನಿಮಾ ಚಾಲು ಆಗೋಕ್ಕಿಂತ ಮೊದಲು. ಆ ಪಡದೆ ನೋಡ್ಕೊಂತ ಕುಂತಾಗ ದುಃಖ ಆಗಿಲ್ಲ, ಆಗ್ಯದನ್ರಿ? ದುಃಖ ಆಗ್ಯದನ? ನಗು ಸುಖ ಆಗಿಲ್ಲ, ದುಃಖ ಆಗಿಲ್ಲ, ನಗು ಬಂದಿಲ್ಲ, ಏನೇನೂ ಆಗಿಲ್ಲ ನೋಡ್ರಿ. ದೇವ್ರ ಹಂಗದಾನಂತ ನೋಡ್. ರಂಜನ ರಹಿತವಾಗಿರತಕ್ಕಂಥದ್ದು ನಿರಂಜನ. ದೇವರನ್ನ ನಂಬಿದವರಿಗೆ ಯಾವ ಸುಖ ದುಃಖಗಳು ಗೋಚರ ಆಗಂಗಿಲ್ಲ, ಸಮೀಪ ಬರಂಗಿಲ್ಲ. ಮತ್ತು ದೇವರಿಲ್ಲದೆ ಯಾವುದೇ ತೋರುದಿಲ್ಲ, ತೋರುವಿಕೆನೇ ಇಲ್ಲ ದೇವರಿಲ್ಲದೆ. ಆ ಪಡದೆ ಇರ್ಲಿಲ್ಲ ಅಂದ್ರ ರೀಲಿಗೆ ಬೆಲೆ ಅದನ್ರಿ, ಬಿಡ್ತಾರಲ್ಲ, ಬೆಲೆನೇ ಇಲ್ಲ. ಎಲ್ಲದಕ್ಕೂ ಕಾರಣದ, ಅದು ಏನೂ ಆಗಿಲ್ಲ. ಮತ್ತ ಅದ್ರೊಳಗ ನೀರ್ ಹರಿತಿರ್ತದ, ಪಡದೆ ತೊಯ್ದದನ್ರಿ ಹಿಂದಿಂದ ಬೆಳೆದ. ಈಗ ನೀರ್ ಹರಿತದ ಸಿನಿಮಾದಾಗ, ಹೊಳಿ ಬರ್ತದ, ನದಿ ಬರ್ತದ, ತೊಯ್ದಿಲ್ಲ. ಬೆಂಕಿ ಬೀಳ್ತದ, ಬೆಂಕಿ ಬಿದ್ರು ಹಿಂದಿನ ಬಿಳೆ ಪಡದೆ ಸುಟ್ಟಿಲ್ಲ. ಇದು ಎಲ್ಲವೂ ಎಲ್ಲಿ ನಡೆದದ ಅಂತಂದ್ರೆ ಯಾವ ರೀಲಿನಲ್ಲಿರ್ತಕ್ಕಂಥ ರಂಜನಾತ್ಮಕವಾಗಿರ್ತಕ್ಕಂಥದ್ದು. ಅಳುದು ಬಂದಾಗ ಅಳತಾನ, ನಗುದು ಬಂದಾಗ ನಗತಾನ, ಗರ್ವ ಅಹಂಕಾರ ಬಂದಾಗ ಮನುಷ್ಯನಿಗೆ ಒಂದಿಷ್ಟಿದು ಆಗ್ತದ. ಇವು ಎಲ್ಲವೂ ಎಲ್ಲಿ ನಡೆದಾವ ಅಂದ್ರೆ ರೀಲಿನಲ್ಲಿ ನಡೆದಾವ. ರಿಯಲ್ ಇರ್ತಕ್ಕಂಥದ್ದು ಅದು ಪಡದೆ ಅದಲ್ಲ, ಅದಕ್ಕೇನಿಲ್ಲ. ಹಂಗ ನಿರಂಜನವಾಗಿರ್ತಕ್ಕಂಥದ್ದು ದೇವರದ. ಅದಕ್ಕೆ ಭಕ್ತಿಯನ್ನ ಮಾಡುವುದರಿಂದ ಸತ್ಯದ ದರ್ಶನ ಆಗ್ತದ ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ.
ನೋಡ್ರಿ, ಇಷ್ಟ ಆಶ್ಚರ್ಯ ಆಗ್ತದ. ಕರ್ತವ್ಯೋ ಧರ್ಮ ಸಂಗ್ರಹ, ಧರ್ಮ ಪ್ರಸಂಗಾತ್ ಅಪಿನಾಚರಂತಿ. ಅಮೃತಂ ಪರಿತ್ಯಜ್ಯ ವಿಷಂ ಪಿಬೇತ್. ಅಮೃತವನ್ನು ಕುಡೀರಿ ಕುಡೀರಿ ಅಂದ್ರೆ ಒಲ್ಲೆ ಅನ್ನೋದಿಲ್ಲ, ಪ್ರಯತ್ನ ಪೂರ್ವಕವಾಗಿ ವಿಷಂ ಪಿಬೇತ್, ವಿಷವನ್ನ ಕುಡಿತಾ ಇದ್ದಾರೆ. ಅದಕ್ಕೆ ಧರ್ಮ ಪ್ರಸಂಗ ಆತ. ಇದೊಂದು ಧರ್ಮದ ಪ್ರಸಂಗ ನೋಡ. 5 ದಿವಸ, 5 ದಿವಸ ಧರ್ಮವನ್ನ ಸಂಗ್ರಹ ಮಾಡಿಕೊಳ್ಳಲಿಕ್ಕೆ ಯೋಗ್ಯವಾಗಿರುವಂತ ಸಮಯ ಇದು. ಧರ್ಮ ಪ್ರಸಂಗಾತ್ ಅಪಿನಾಚರಂತಿ. ಧರ್ಮ ಪ್ರಸಂಗಿದ್ದಾಗನು ಧರ್ಮವನ್ನ ಸಂಗ್ರಹ ಮಾಡಿಕೊಳ್ಳಿಲ್ಲ ಅಂತಂದ್ರೆ ಏನಾಗ್ತದಂದ್ರೆ ದುಃಖ ಆಗ್ತದ. ಅದಕ್ಕೆ ಮನುಷ್ಯ ಜನ್ಮ ಹುಟ್ಟಿ ಬಂದದ್ದೇ ಕರ್ತವ್ಯೋ ಧರ್ಮ ಸಂಗ್ರಹ. ಯಾಕೆ ಧರ್ಮ ಸಂಗ್ರಹ ಮಾಡ್ಕೋರಿ? ಪುಣ್ಯವನ್ನ ಮಾಡ್ಕೊಳ್ರಿ, ದೇವರ ಸ್ಮರಣ ಮಾಡ್ರಿ, ದೇವಿಯ ಸ್ಮರಣ ಮಾಡ್ರಿ ಅಂತ ಯಾಕೆ ಹೇಳ್ಕೊಂಡು ಬರ್ತಾರೆ ಅಂದ್ರೆ, ಎಲ್ಲ ಸುಖಗಳಿಗೆ ಕಾರಣೀಭೂತವಾಗಿರುವುದೇ ಧರ್ಮ ಅದ, ಪುಣ್ಯ ಅದ. ಈಗ ಒಬ್ಬ ಹೆಣ್ಮಗಳು ಮದ್ವಿ ಮಾಡ್ಕೊಂಡು ಬಂದಿರ್ತಾರ, ಗಂಡ ಕುಡಿತಿದ್ದ, ಕುಡಿದು ಹೊಡಿತಿದ್ದಂದ್ರ ಸ್ವಚ್ಛ ಅಂತಾಳ ನೋಡ ಹೆಣ್ಮಗಳು. ಪುಣ್ಯ ಪಾಪದ ಅದೇ ಹೆಣ್ಮಗಳ ಹೇಳ್ತಾಳ. ಗಂಡ ಕುಡಿದು ಹೊಡ್ಯಾಕೈತಿದ ಅಂದ್ರ ಅಂತಾಳ ಯವ್ವ, ಯಾವ ಜನ್ಮದಾಗ ಪಾಪ ಮಾಡಿನೋ ಗೊತ್ತಿಲ್ಲ, ಈ ಜನ್ಮದಾಗ ಇಂಥದ್ ಗಂಡ ಬಿದ್ದದಿದ್ರ ಬಾಯಾಗ ಮಣ್ಣು ಒಗಿಲಿ ಅಂತ ಸ್ವತಃ ಹೇಳ್ತಾಳ. ನೀ ಪಾಪಿ ಅದಿ ಅಂದ್ರ ಹೊಡಿತಾಳಕಿ ಹೆಣ್ಮಗಳು, ಹೌದಿಲ್ರಿ? ಸ್ವತಃ ತನ್ನ ಬಾಯಿಲೆ ಹೇಳ್ತಾಳೆ, ಹಿಂದಿನ ಯಾವ ಜನ್ಮದೊಳಗ ನಾ ಪಾಪ ಮಾಡಿದ್ನೋ ಗೊತ್ತಿಲ್ಲ, ಈ ಜನ್ಮದೊಳಗೆ ಇಂತಾದ ನನಗ ಗಂಟು ಬಿದ್ದದ ಅನ್ನೋದಕ್ಕೆ ಕಾರಣ ಏನಂದ್ರೆ, ಹಿಂದಿನ ಜನ್ಮದಲ್ಲಿ ಧರ್ಮ ಸಂಗ್ರಹ ಮಾಡಲಾರದ್ದು, ಪುಣ್ಯ ಸಂಪಾದನ ಮಾಡಲಾರದ್ದು, ಶಾಸ್ತ್ರ ಪುರಾಣಗಳನ್ನು ಕೇಳಲಾರದ್ದು, ನಮ್ಮ ಕೈಯಿಂದ ದಾನ ಧರ್ಮಗಳು ಹರಿದೇ ಇದ್ದದ್ದಕ್ಕೇನಾಗ್ತದಂದ್ರ ಮರುಜನ್ಮದಲ್ಲಿ ದುಃಖ ಬರ್ತಾ ಇದೆ. ಅದಕ್ಕೆ ಒಮ್ಮೆ ಕೈಲಾಸವಾಸಿಯಾಗಿರುವ ಶಿವ ಮತ್ತು ಪಾರ್ವತಿ, ಪಾರ್ವತಿ ದೇವಿನೇ ವಿಚಾರ ಮಾಡಿದ್ಲಂತ. ಎಲ್ಲರೂ ಮೊನ್ನೆ ಹೋದ್ರಲ್ಲ, ಶಿರಶೈಲಕ್ಕೆ ಹೋದ್ರು, 15 ದಿನದ ಗಂಟ್ಲೆ ನಡ್ಕೋಂತ ಹೋದ್ರಿ. ನಡ್ಕೋಂತ ಹೋಗ್ತಾರ, 15 ದಿನದ ಗಂಟ್ಲೆ ನಡ್ಕೋಂತ ಹೋಗ್ತಾ ಇದ್ದಾರ. ಆದ್ರ ಭಕ್ತಿಗೆ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ. ಭಾವ ಇರ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ? 15 ದಿನ ನಡೆದಾನ, ಭಾವ ಇರ್ಲಿಲ್ಲ ಅಂದ್ರ ಅತ್ತಾಗ ದೂರ ಮಂದಿ ಬರ್ತದ, ನಾವು ರಾಮಾರೂಢ ಮಠದಾಗ ಬರ್ತಿರ್ತದ, ವಸ್ತಿ ಇದ್ದಿದ್ದು ಹೋಗ್ತಿರ್ತಾರ ಮಲಿ. ಒಂದ್ ಹಾಫ್ ಚಡ್ಡಿ ಹಾಕೊಳ್ಳೋದು ದೇವ್ರಿಗೆ, ಶ್ರೀಶೈಲ ಮಲ್ಲಯ್ಯಗೆ ಹೋಗೋ ಹಾಫ್ ಚಡ್ಡಿ ಹಾಕೊಂಡು ಲಗೇಜ್ ಹಾಕೊಂಡು ಮೊದಲು ಏನಾರ ಬಿಡ್ತಾರ, ಫೋನ್ ಬಿಡಂಗಿಲ್ಲ. ಅದನ್ನ ಫೋನ್ ಕಿಶೆದಾಗ ಇಟ್ಕೊಂಡು ಒಂದೆರಡು ಇಯರ್ಫೋನ್ ಕಿವ್ಯಾಗ ಹಾಕೊಂಡು ಎಲ್ಲಿಗೆ ಹೊಂಟಾರ್ರಿ? ಸಿನಿಮಾಕನು ನಾಟಕಕ್ಕ? ಎಲ್ಲಿ ದೇವ್ರಿಗೆ ಹೊಂಟಾರ. ಹಾಡ ಯಾವ್ದು ಕೇಳ್ತಾರ್ರಿ? ಪರದೇಶಿ ಪರದೇಶಿ ಜನ ನಹಿ. ಯಪ್ಪ ಎಂತಾದ್ರಿ ಇದು, ದೇವ್ರಿಗೆ ಹೋಗುವಾಗ ಇದನ್ನ ಕೇಳೋದು. ಇದನ್ನ ಕೇಳ್ಕೊಂತ ಹೋದ್ರ ಅವ ಮಲ್ಲಯ್ಯಪ್ಪ ಒಟ್ಟು ಮಂದಿ ಇತ್ತಾಗ ಬರಾಕತ್ತದ, ನನ್ನ ಜಗ ಇದಲ್ಲ, ಮೆಟ್ಟ ಬಿಟ್ಟು ಬಿಡು ನಿತ್ತಾಗ ಅಂತ. ಯಾಕಂದ್ರೆ ಭಕ್ತಿ ಅನ್ನತಕ್ಕಂಥದ್ದು ಇರ್ಲಿಲ್ಲ ಅಂದ್ರೆ ಪ್ರಯೋಜನ ಆಗಂಗಿಲ್ಲ. 15 ದಿನ ವೇಸ್ಟ್ ಆಗಿ ಹೋಗ್ತದೆ. ಕಲಿಯುಗದಲ್ಲಿ ಮೂರು ಜಗದೊಳಗೆ ಭಗವಂತ ಹುಬ್ಬಳ್ಳಿಯ ಸಿದ್ಧಾರೂಢರು, ಶ್ರೀಶೈಲ ಮಲ್ಲಿಕಾರ್ಜುನ, ಶಿರಡಿಯ ಸಾಯಿಬಾಬಾರ ಪ್ರತ್ಯಕ್ಷ ದೇವರು. ಹುಬ್ಬಳ್ಳಿಗೆ ಹೋಗ್ರಿ, ಸಿದ್ಧಾರೂಢರ ಮಠದ ಮುಂದೆ ನಿಂತು ಏನು ಬೇಡುತ್ತೀರಿ, ಬೇಡಿದವರಿಗೆ ಬೇಡಿದ್ದನ್ನ ಕೊಡುವಂತಹ ಪ್ರತ್ಯಕ್ಷ ದೇವರು. ಶಿವನೇ ನರರೂಪವನ್ನ ತಾಳಿ ಬಂದಿರುವಂತಹ ಸದ್ಗುರುದೇವರು. ಈ ಕಡೆ ಮಹಾರಾಷ್ಟ್ರಕ್ಕೆ ಹೋಗ್ರಿ, ಜಾತಿ ಮತಭೇದಗಳನ್ನ ಅಳಿದು ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದರೂ ಕೂಡ ಜಗತ್ತನ್ನೇ ಉದ್ಧಾರ ಮಾಡಲಿಕ್ಕೆ ಬಂದಿರುವ ಈಶ್ವರನೇ ನರರೂಪವನ್ನ ತಾಳಿ ಗುರುವಾಗಿ ಬಂದಿರುವಂತವ್ರು ಶಿರಡಿ ಸಾಯಿಬಾಬಾ. ಅಲ್ಲಿ ಮುಂದೆ ನಿಂತು ನಮಸ್ಕಾರ ಮಾಡ್ರಿ ನೀವು, ಬೇಡಿದವರಿಗೆ ಬೇಡಿದ್ದನ್ನ ಕೊಡ್ತಾ ಇದ್ದಾನೆ. ಇನ್ನ ಯಾವ ಶ್ರೀಶೈಲದಲ್ಲಿ ಕಲಿಯುಗದೊಳಗ ದೇವ್ರ ಕೈಲಾಸದೊಳಗ ಪರಮಾತ್ಮ ಇಲ್ಲ. ನಾ ಎಲ್ಲಿರ್ತೀನಿ ಅಂದ್ರೆ ಕೈಲಾಸವನ್ನೇ ಎಲ್ಲಿ ಮಾಡ್ಕೊಂಡಿರ್ತೀನಿ ಅಂದ್ರೆ ಶ್ರೀಶೈಲದೊಳಗೆ ಇರ್ತೀನಿ ಅಂತ ಹೇಳಿ ಭಗವಂತ ಅಲ್ಲಿಯೂ ಕೂಡ ಅದ. ಅದಕ್ಕೆ ಭಕ್ತಿಯನ್ನ ಮಾಡ್ಕೊಂಡು ಬರ್ರಿ ಅನ್ನುವಂತ ಮಾತನ್ನ ಹೇಳ್ತಾರ. ಶ್ರೀಶೈಲಕ್ಕೆ ಲಕ್ಷ ಲಕ್ಷ ಜನ ಬರ್ತದ. ಬರುವ ಸಮಯದಲ್ಲಿ ಪಾರ್ವತಿ ಅಂದ ಶಿವನಿಗೆ, ಕೈಲಾಸದಲ್ಲಿ ಲಕ್ಷ ಲಕ್ಷ ಜನ ಬರಾಕತ್ತಾರ, ಹೆಣ್ಮಕ್ಳು ಬರ್ತಾರ, ಪುರುಷರು, ಯುವಕರು, ಇಷ್ಟೆಲ್ಲಾ ಜನ ಬರಾಕತ್ತಾರಲ್ಲ, ಇವರನ್ನ ಪರೀಕ್ಷೆ ಮಾಡೋಣ ಅನ್ಲತ್ತ ಪಾರ್ವತಿ ದೇವಿ. ಇದೇ ಪಾರ್ವತಿ ದೇವಿ ಬೇರೆ ಅಲ್ಲ, ಲಕ್ಷ್ಮೀ ದೇವಿ ಬೇರೆ ಅಲ್ಲ, ಸರಸ್ವತಿ ಬೇರೆ ಅಲ್ಲ, ಗ್ರಾಮ ದೇವತೆ ಬೇರೆ, ಎಲ್ಲದಕ್ಕೂ ಕಾರಣೀಭೂತವಾಗಿರುವಂತವು ಶ್ರೀದೇವಿಯ ಕೃಪಾ. ಪಾರ್ವತಿ ಅನ್ಲತ್ರಿ, ನಡ್ರಿ ಹೋಗೋನು. ಒಂದ್ ವೇಳೆ ಪರಮಾತ್ಮ ನಾ ಏನ್ ಎಲ್ಲ ಕಡೆ ವ್ಯಾಪಕವಾಗಿದ್ದೀನಿ, ಅಲ್ಲೇ ಇದೀನಲ್ಲ, ಮತ್ತೆ ಅಲ್ಲಿ ಹೋಗೋನು, ಬರ್ರಿ ಪ್ರತ್ಯಕ್ಷ ಆಗೋನು ಅಂತ ತಿಳ್ಕೊಂಡು ಶ್ರೀಶೈಲದೊಳಗ ಏನ್ ಇನ್ನೊಂದು ಒಂದು 15 ನಿಮಿಷನ್ಯಾಗ ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಹೋಗು ಜಗದ ದಾರ್ಯಾಗ ವೃದ್ಧ ವೇಷವನ್ನ ಹಾಕೊಂಡು ಯಾವ ಗಂಡನಿಗೆ ರೋಗ ಹತ್ತಿದ ಹಾಗೆ ಪರಮಾತ್ಮ ರೋಗವನ್ನ ತಂದುಕೊಂಡು ರೋಗಿಷ್ಠನಾಗಿ ಪಾರ್ವತಿ ದೇವಿ ಹಳಿ ಬಟ್ಟಿ ಹಾಕೊಂಡು ಏನ್ ಇನ್ನೊಂದು ತಾಸಿಗೆ ಸಾಯ್ತಾಳ ಅನ್ನುವಂತಹ ವೃದ್ಧೆಯಾಗಿ ಭಗವಂತನನ್ನ ತೊಡಿ ಮ್ಯಾಲ ಹಾಕೊಂಡು ಅತ್ಕೋಂತ ಕೂತ್ಲತ್ರಿ. ಯಪ್ಪ, ನನ್ನ ಗಂಡ ಯಾವಾಗ ಸಾಯ್ತಾನ ಗೊತ್ತಿಲ್ಲ, ದಯವಿಟ್ಟು ಇಷ್ಟೆಲ್ಲ ನೀವು ಮಲ್ಲಯ್ಯನ ದರ್ಶನ ಮಾಡಾಕ ಬಂದಿರಿ, ಯಾರು ತಂದೆ ತಾಯಿಗಳ ಸೇವಾ ಮಾಡಿರಿ, ಯಾರು ಪ್ರತಿನಿತ್ಯ ಇನ್ನೊಬ್ಬರಿಗೆ ಒಂದು ರೊಟ್ಟಿ ನೀಡಿ ತಿಂದಿರಿ, ಯಾರು ಗಂಡನ ಸೇವಾ ಮಾಡಿರಿ, ಯಾರು ಅತ್ತಿ ಮಾವನ ಸೇವಾ ಮಾಡಿರಲ್ಲ ಅವರು ನೀವು ಹೇಳ್ಬೇಕು, ನಾ ಅತ್ತಿ ಮಾವ ಸೇವಾ ಮಾಡೀನಿ, ಗಂಡನ ಸೇವಾ ಮಾಡೀನಿ ಅಂತ ಹೇಳಿ ನನ್ನ ಗಂಡನ ಬಾಯಾಗ ನೀರ್ ಹಾಕ್ರಿ, ನನ್ನ ಗಂಡ ಬದುಕ್ತಾನ, ರೋಗ ಹೋಗ್ತದೆ. ಹೆಣ್ಮಕ್ಳಿಗೆ ಹುಡುಗರಿಗೆ ಅಂತಾರೆ, ನೀವು ಯಾರು ತಂದೆ ತಾಯಿ ಸೇವಾ ಮಾಡಿರಿ, ಯಾರು ದಾನ ಮಾಡಿರಿ, ಧರ್ಮ ಮಾಡಿರಿ, ನಿಮ್ಮಲ್ಲಿ ಸತ್ಯ ಇತ್ತಂದ್ರೆ ನೀವು ಬಾಯಾಗ ನೀರ್ ಹಾಕ್ರಿ, ನನ್ನ ಗಂಡನ ಬಾಯಾಗ ಪ್ರಾಣ ಉಳಿತದ. ಹೆಣ್ಮಕ್ಳು ಹೇಳಿದ್ ಯಾರ ಗಂಡನ ಸೇವಾ ಮಾಡ್ರಿ, ತಂದೆ ತಾಯಿ ಅತ್ತಿ ಮಾವನ ಸೇವಾ ಯಾರು ಮಾಡ್ರಿ, ಬಾಯಾಗ ನೀರ್ ಹಾಕ್ರಿ, ನನ್ನ ಗಂಡನ ಪ್ರಾಣ ಉಳಿತದ, ನನ್ನ ಗಂಡನ ಪ್ರಾಣ ಉಳಿತದ. ಲಕ್ಷ ಗಂಟ್ಲೆ ಜನ ಏನು ಹುಚ್ಚಿದ್ದಂಗದ ಅಂತ ಹೇಳಿ ದಾಟಿ ದಾಟಿ ಹೋದ್ರು. ಒಬ್ಬಾಕಿ ಹೆಣ್ಮಗಳು ಬಂದ್ಲವ, ನಾ ಯಾವಾಗ ಮಾಡ್ಲತ್ತಿ ಶಿವ, ನಂದ ನನಗ್ ನೆಲೆ ಇಲ್ಲ, ಸುಮ್ ಮಲ್ಲಯ್ಯನ ದರ್ಶನಕ್ಕೆ ಬಂದಿನಿ. ಯಾಕೋ ಒಬ್ಬಾಕಿ ಪಾಸ್ ಆದ್ಲು, ಮತ್ತೊಬ್ಬ ಬಂದ, ಯಾ ತಂದೆ ತಾಯಿ ರೀ ನಮ್ದ ನಮಗ್ ನೆಲೆ ಇಲ್ಲ, ಸುಮ್ ದೇವ್ರ ದರ್ಶನಕ್ಕೆ ಬಂದ. ಹಿಂಗೆಲ್ಲಾರು ಲಕ್ಷ ಲಕ್ಷ ಜನ ಹೋಯ್ತ್ರಿ. ಒಬ್ಬಾಕಿ ಹೆಣ್ಮಗಳು ಬಂದ್ಲು. ಲಾಸ್ಟಿಗೆ ಎಲ್ಲಾರು ಆಕಿನ ಅತ್ತಾಗ ದೂಡಿ ಇತ್ತಾಗ ದೂಡಿ ಮಲ್ಲಯ್ಯ ಮಲ್ಲಯ್ಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಅನ್ನುವ ಮಹಾಮಂತ್ರವನ್ನ ಅಣಕೋಂತ ನಡ್ಕೋಂತ ಬರ್ತಾ ಇದ್ದಾಳ. ಬಂದಳೆ ಪಾರ್ವತಿ ದೇವಿ ಅಂತಾಳ, ಯಾರ ಅತ್ತಿ ಮಾವ ಸೇವೆ ಮಾಡಿರಿ, ಯಾರ ಗಂಡನ ಸೇವಾ ಮಾಡಿರಿ, ನನ್ನ ಗಂಡನ ಬಾಯಿ ಒಳಗ ನೀರ್ ಹಾಕ್ರಿ ಅಂತಂದಾಗ ಕೊನೆಗೆ ಒಬ್ಬ ಹೆಣ್ಮಗಳು, ಯವ್ವ ಇದೇನು ಪರೀಕ್ಷೆ ಕಾಲನ ಗೊತ್ತಿಲ್ಲ, ನನ್ನ ಕೈಲಿ ಎಷ್ಟು ನೀಗುತ್ತದಲ್ಲ ಅಷ್ಟು ಅತ್ತೆ ಮಾವನ ಸೇವಾ ಮಾಡೀನಿ, ಗಂಡ ದೇವರ ಅಂತ ಹೇಳಿ ಸೇವಾ ಮಾಡೀನಿ, ನಾನು ಮಾಡಿದ್ದು ಸತ್ಯ ಅದ ಅಂತೇಳಿ ಒಂದಿಷ್ಟು ಬಾಯಿಯೊಳಗ ನೀರ್ ಹಾಕಿದಳು.
ಹಿಂಗ ಹೇಳಾಕತ್ತಿದ್ವಿ ನಾವು ಪುರಾಣ, ದೇವಿ ಪುರಾಣ ಹೇಳಾಕತ್ತಿದ್ವಿ. ಇಲ್ಲೇ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದಾಗ ಧರ್ಮಶಾಸ್ತ್ರದೊಳಗೆ ಬರದಾರ, ಯಾರು ಅತ್ತಿ ಮಾವನ ಸೇವಾ ಮಾಡ್ತಾರ, ಯಾರು ಗಂಡನ ಸೇವಾ ಮಾಡ್ತಾರ, ಅವರಿಗೆ ಇಹಲೋಕದಲ್ಲಿ ಸುಖ ಅದ, ಪರಲೋಕದಲ್ಲಿ ಸುಖ ಅದ. ದೇಹ ಪಾತ ನಂತರ ಮತ್ತೆ ಎಲ್ಲಿ ಹುಟ್ಟಿ ಬರ್ತಾರಂದ್ರೆ ಯಾವ ಸಿರಿವಂತರ ಮನೆಯಲ್ಲಿ ಬಂಗಾರದ ಚಮಚೆ ಬಾಯಾಗಿಟ್ಟುಕೊಂಡು ಹುಡ್ತಾರೆ. ಇದು ಧರ್ಮಶಾಸ್ತ್ರದೊಳಗೆ ಬರೀತಾ ಇದ್ದ. ಹೇಳಾಕತ್ತಿದ್ದನ್ರಿ ಪುರಾಣ ನಾನು ಹೇಳ್ಕೋಂತ ಹೇಳ್ಕೋಂತ ಹೋದ್ನಿ. ಯಾ ಹೆಣ್ಮಗಳು ಧರ್ಮವತಿ ಅದಾಳ, ಸಂಜೆ ಮುಂದ 6 ಗಂಟೆಕ ಗಂಡ ಹೊರಗಿಂದ ಬಂದ್ಗಳೇನ ಪಾದಕ್ ನೀರ್ ಹಾಕಿ ಕರ್ಕೊಂಡು ಹೋಗಿ ಊಟಕ್ಕೆ ಕುಂದರ್ಸಿ ಗಾಳಿ ಹೊಡ್ಕೋತ ಕುಂದರ್ಬೇಕು. ಇದು ಧರ್ಮವತಿಯ ಲಕ್ಷಣ. ಗಾಳಿ ಬೀಸ್ಬೇಕು ಊಟಕ್ಕೆ ಕೂತಾಗ. ಆಕೆ ಅಂದು ಯಾವ್ರವ ಯಪ್ಪ ನೀ ಅಂತ ಒಬ್ಬಾಕಿ ಅಂದಳ್ರಿ ಮ್ಯಾಗ. ಏನೇನು ಮಾಡ್ಬೇಕು ಇನ್ನೊಮ್ಮೆ ಹೇಳಿ ಲಿಸ್ಟ್ ನೋಡವ. ಸಂಜೆಕ್ 6 ಗಂಟೆಕ ಗಂಡ ಮನೆಗೆ ಬಂದಗಳೇ ಪಾದಕ್ಕೆ ನೀರ್ ಹಾಕ್ಬೇಕು 2 ಚರಿಗೆ. ಮತ್ತ ನೋಡುವ ಗಂಡ ದೇವರದಾನ, ವಿಭೂತಿ ಹಚ್ಚಿ ಒಂದು ಪತ್ರಿ ಇಡು, ಒಳಗ ಕರ್ಕೊಂಡು ಹೋಗು, ಊಟಕ್ಕೆ ಕುಂದ್ರಸು, ಊಟಕ್ಕೆ ಕುಂದ್ರಸಿ ಗಾಳಿ ಬೀಸು, ಊಟ ಆಗುತ್ತಾನ ಅಂತ. ಆ ಹೆಣ್ಮಗಳಂದು ಯಾವ್ರವ ನೀನು ಅಂದ. ಇಲ್ಲೇ ಶಲ್ಲಿಕೇರಿ ಅವ, ನಿಮ್ ಗುರುಗಳು ಇದನ್ನ ಹೇಳ್ಯಾರ ನಿನಗಂತ. ಏನು ಹಿಂಗ್ಯಾಕ? ಆ ಹೆಣ್ಮಗಳಂತಾಳ, ಅದ್ರ ಬಾಯಾಗ ಮಣ್ಣು ಹೋಗಿಲಿ ಕಂಟ ಮಠ ಕುಡಿದ್ರ ರಾತ್ರಿ ಬಾರಾಕ್ ಬರ್ತದ, ನೀರ್ ಹಿಡ್ಕೊಂಡು ಬಾಕಲ್ದಾಗ ನಿಂದ್ರಲ್ಲ ನಾವು. ಮತ್ ಇವ್ರು ಎಲ್ಲಾ ಕಂಟ ಮಠ ಬಡದ್ ರಾತ್ರಿ 12 ಜೋಲಿ ಹೊಡ್ಕೋತ ಬಂದ್ರಿ ಇವ್ರು ಬಾಕಲ್ದಾಗ ನೀರ್ ಹಿಡ್ಕೊಂಡ್ ಕುಂದ್ರದ್ರೆ ಹೋಗ್ಲವ. ಅವಾಗರ ಯಾಕೆ ಬರುವಲ್ಲಕ? ಕುಡಿದು ಬಂದಾನ ಅಂದ್ರ ಜಳ ಹಾಕಿರ್ತೈತಿ, ನೀರ್ ಹಾಕ್ಲಿಲ್ಲ ಅಂದ್ರ ಅಷ್ಟೊತ್ತು ಗಾಳಿಯರ ಬೀಸು, ಪುಣ್ಯ ಬರ್ತದ. ಅಣಗೋಡದ ಹಾಕಿ ಅಂದ್ ನಾವ್ ಒಮ್ಮೆ ಬೀಸಾಕಿ ಅಂದ. ನಂದು ನಸೀಬ್ ಚಲೋ ಅದ, ಒಮ್ಮೆರ ಬೀಸ್ತಿಲ್ವ, ಯಾವಾಗ ಬೀಸಾಕಿ? ಏನಿಲ್ಲಪ್ಪ, ಅದು ಕುಡುದು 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 ಸಾಕಾಗ್ಯದ, ಏನು ಕಳ್ಳು ತೂತು ಬಿದ್ದಾವು, ಇನ್ನೇನ್ ಅದ 4 ಮಂದಿ ಕೈ ಮ್ಯಾಲ ಹೋಗುವ ಹಂಗಾಗಿ ಅದ್ರ ಪ್ರಾಣ ಹೋಗಿ ಏನ್ ಹಿಂಗ್ ಕಟ್ಟಿಗೆ ಕೊಟ್ಟು ಗುಟಕ್ ಬಡಿತಾರಲ್ಲ, ಆವಾಗ ಏನ್ ಮಾಡ್ತೀನಿ ಅಂದ್ರ ಬಾಯಿಗೆ ಬಟ್ಟಿ ತುರುಕಿದಾಗ ಹಿಂಗ ಏನೈತಿ ಅವಾಗ ಲಾಸ್ಟಿಗೆ ಒಮ್ಮೆ ಗಾಳಿ ಬೀಸ್ತ ನೋಡಪ್ಪ ಅಂತ. ಏನ್ ಮಾಡೋದು ಹಿಂಗಾದ್ರ? ಅದಕ್ಕೆ ತರುಣ ಸಾಗರ ಮುನಿಗಳಂತಾರ, ಸುರೆ ಎಂಬ ಚಿಕ್ಕ ಬಟ್ಟಲಲ್ಲಿ ಮುಳುಗಿ ಸತ್ತವರಷ್ಟು ಜನ ಯಾವ ಸಾಗರದಲ್ಲಿಯೂ ಮುಳುಗಿ ಸತ್ತಿಲ್ಲ. ಸುರೆ ಅಂದ್ರೆ ಶೆರೆ ಎನ್ನುವ ಚಿಕ್ಕ ಗ್ಲಾಸಿನಲ್ಲಿ ಮುಳುಗಿ ಸತ್ತವರಷ್ಟು ಜನ. ಎಷ್ಟು ಕೋಟಿ ಕೋಟಿ ಜನ ಮುಳುಗಿ ಹೋಗ್ಯದ್ರಿ, ಸಮುದ್ರದಾಗ ಸತ್ತಿಲ್ಲ ಅಂತ ಅಷ್ಟು ಮಂದಿ. ಈ ಲೋಕದಾಗ ಸುರೆ ಎಂಬ ಚಿಕ್ಕ ಗ್ಲಾಸಿನಲ್ಲಿ ಮುಳುಗಿ ಸತ್ತವರಷ್ಟು ಜನ ಯಾವ ದೊಡ್ಡ ಸಮುದ್ರದಲ್ಲಿಯೂ ಕೂಡ ಮುಳುಗಿ ಸತ್ತಿಲ್ಲ. ಬಹಳ ಮಂದಿ ಅಂತಿರ್ತಾರ, ಏನ್ರಿ ಶೆರೆ ಕುಡ್ದದ ತಲಿ ಭ್ರಮೆ ಆಗ್ಯದ. ತರುಣ ಸಾಗರರಂತಾರ, ಶೆರೆ ಕುಡದ ಮ್ಯಾಲ ತಲೆ ಭ್ರಮೆ ಆಗುದಿಲ್ಲ. ಯಾರು ಯಾವಾಗಲೂ ಕುಡದ ಮ್ಯಾಲ ಕುಡದವ್ರ ತಲಿ ಕೆಟ್ಟದ ಅನ್ನಂಗಿಲ್ಲ, ಭ್ರಮೆ ಆಗ್ಯದಾರ ಅಂತಾರಲ್ಲ. ಯಾರ್ದು ಶೆರೆ ಕುಡದ ಮ್ಯಾಲ ತಲಿ ಕೆಟ್ಟೈತಂತಾರಲ್ಲ, ಹಂಗಾಗುದಿಲ್ಲ ಅಂತಾರ ಅವ್ರು. ಯಾರ ತಲಿ ಕೆಟ್ಟದ ಅವರೇ ಕುಡಿಯುತ್ತಾರೆ ಅಂತ ಮಾತ್ರ. ನೀವೇನಂತೀರಿ? ಕುಡದ ಮೇಲೆ ತಲಿ ಸುದ್ದಿಲ್ಲ ಬರ್ರಿ ಕುಡ್ದಾನ. ತಲಿ ಸುದ್ದಿಲ್ಲದವರೇ ಕುಡಿಯುತ್ತಾರೆ. ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗ್ಲಿ, ದೇವಿದ್ ಮಾಡ್ಲಿ, ಏನ ಮಾಡಿದ್ರು ಕೂಡ ಭಗವಂತನ ಕೃಪೆ ಆಗಬೇಕಾದ್ರೆ ಒಂದು ಶುದ್ಧವಾದ ಭಾವ ಏನ್ ಮಾಡ್ತದಂದ್ರೆ ಕೆಲಸ ಮಾಡ್ತದ. ಕೊನೆಗೆ ಆ ಹೆಣ್ಮಗಳು ನನ್ನ ಕೈಲಿ ನೀಗಿದಷ್ಟು ತಂದಿ ತಾಯಿ ಅತ್ತೆ ಮಾವ ಗಂಡನ ಸೇವಾ ಮಾಡಿದ ಸತ್ಯದ, ಯವ್ವ ನಿನ್ನ ಗಂಡ ಬದುಕಲಿ ಅಂತ ಒಂದು ಬಗಸ್ ನೀರು ತಗೊಂಡು ಆ ವೃದ್ಧ ಅಜ್ಜನ ಬಾಯಾಗ ಹಾಕಿದ. ಪಾರ್ವತಿಗಿಷ್ಟ ಆನಂದ ಆಯ್ತು. ನೀರು ಹಾಕಿದ ತಕ್ಷಣ ಎದ್ದು ಕುಂತ್ರಿ ಗಂಡ. ಗಂಡ ಹೆಂಡತಿ ಎದ್ದು ಹೇಳ್ತಾರ, ಲಕ್ಷ ಲಕ್ಷ ಜನ ಬಂದ್ರ ನನ್ನ ನೋಡಾಕ, ನಿಜವಾಗಿರುವಂತಹ ಭಕ್ತಿ ನೀನು ಒಬ್ಬಳೇ ನನ್ನ ಭಕ್ತಿ ಅಂತ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದಕ್ಕೆ ಲಕ್ಷಕ್ಕೊಬ್ಬ ಶರಣ, ಕೋಟಿಗೊಬ್ಬ ನೀಟ. ಬರೇ ನಾವು ವಿಭೂತಿ ರುದ್ರಾಕ್ಷಿ ಧರಿಸಿದ ಮಾತ್ರಕ್ಕೆ ಶರಣರಲ್ಲ. ಯಾರಿಗೆ ಶರಣರು ಅನ್ನೋದ್ರಿ? ಶರ ಅಂದರೆ ಬಾಣ, ನ ಅಂದರೆ ಇರುವುದಿಲ್ಲ. ಯಾರಿಗೆ ಕಾಮನ ಬಾಣಗಳು ಗಾಶಿ ಮಾಡುವುದಿಲ್ಲವೋ ಅವರಿಗೆ ಶರಣರು.
ಈಗ ಮೇಘರಾಜ್ ಭಜನಾ ಮಂಡಳಿಯಿಂದ ಮಂಗಳಾರತಿ ಗೀತೆ. ಭಜನಾ ಮಂಡಳಿಯವರು ಬೇಗನೆ ಬರಬೇಕು, ಗೀತೆಯನ್ನು ಹಾಡಬೇಕೆಂದು ವಿನಂತಿಸಲಾಗಿದೆ.
ಹೊಳೆ ತಗೋ ಸಾಕು, ಹೊಳೆ ತಿರ್ಗಿಸಿತ್ತಾಗ. ಏ ಹಿಂಗ ಹೊಳೆ ಹೊಳೆ ತಗೋ.
ಬರಲ್ಲ, ಅಲ್ಲಿ ಬರುದಿಲ್ಲ ಅದು. ಬರ್ರಿ, ಇಲ್ಲಿ ಬರ್ರಿ.
ತೋರಿ, ಇದೊಂದು ಕೊಡ್ಲೇನಪ್ಪ? ಏ, ಹಗಾರ ಹಗಾರ, ಕಾಲಾಗ ವೈರ್ ವೈರ್. ಇದೊಂದು ತೋರಿ ತೋರಿ ಇದೊಂದು.
ವೈರ್ ತಕೊಂಡ್ಬಿಡ್ರಿ.
ಹ್ಮ್.